ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕುಸಿದು ಕಾರ್ಮಿಕ ಸಾವನ್ನಪ್ಪಿರೋ ಪ್ರಕರಣ ಸಂಬಂಧ ಕೊಟ್ಟ ಮಾತು ತಪ್ಪಿದ l&t company ಮತ್ತು ಪಾಲಿಕೆ ಅಧಿಕಾರಿಗಳು. hubballi ಯ ಅರಳಿಕಟ್ಟೆ ಓಣಿಯಲ್ಲಿ ಜೂನ್ 3ನೇ ತಾರೀಕು ನಡೆದಿದ್ದಂತ ಅವಘಡ ಇದು. ಪೈಪ್ಲೈನ್ ಕಾಮಗಾರಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಓರ್ವ ಕಾರ್ಮಿಕ ಈ ಮಣ್ಣು ಕುಸಿದು ಸಾವನ್ನಪ್ಪಿದ್ರು ಕಾಮಗಾರಿ ಸಂದರ್ಭದಲ್ಲಿ. ಈ ಒಂದು ಅರಳಿಕಟ್ಟಿ ಓಣಿಯಲ್ಲಿ ಜೂನ್ 3ನೇ ತಾರೀಕು ಅವಘಡ ಏನ್ ಸಂಭವಿಸಿತ್ತು. ಮಣ್ಣು ಕುಸಿದು ಮೃತಪಟ್ಟಿದ್ದ ಕಾರ್ಮಿಕ ಚೇತನ್ ಜಾಧವ್ ಈ ಪ್ರಕರಣ ಸಂಬಂಧ ಮೌಲಾ ಸಾಬ್ ಮ್ಯಾಳಗಿ ಮನಿ ಎನ್ನುವ ಕಾರ್ಮಿಕನಿಗೆ ಗಂಭೀರ ಗಾಯಗಳು ಕೂಡ ಆಗಿದ್ವು. ಗಾಯಾಳುಗೆ ಪರಿಹಾರ ಮತ್ತು ಆಸ್ಪತ್ರೆಯ ಖರ್ಚು ಭರಿಸ್ತೀವಿ ಅಂತೇಳಿ ಭರವಸೆ ಕೊಟ್ಟಿತ್ತು l&t company, Hubballi Dharwad ಮಹಾನಗರ ಪಾಲಿಕೆ. ಆದ್ರೆ ಈವರೆಗೂ ಕೂಡ ಬಡ ಕುಟುಂಬದ ಜೊತೆಗೆ ನಿಂತಿಲ್ಲ, ಅವ್ರ ಕಡೆ ತಿರುಗೂ ಕೂಡ ನೋಡಿಲ್ಲ l&t company ಹಾಗೂ ಪಾಲಿಕೆಯ ಅಧಿಕಾರಿಗಳು. ಹೀಗಾಗಿ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಗಾಯಾಳು ಕುಟುಂಬ. ಓರ್ವ ಕಾರ್ಮಿಕ ಸಾವನ್ನಪ್ಪಿದ್ರು, ಮತ್ತೋರ್ವನಿಗೆ ಗಂಭೀರ ಗಾಯಗಳಾಗಿತ್ತು. ಆತನ ಆಸ್ಪತ್ರೆಯ ಚಿಕಿತ್ಸಾ ವೆಚ್ಚ ಜೊತೆಗೆ ಆತನಿಗೆ ಪರಿಹಾರವನ್ನ ಕೊಡ್ತೀವಿ ಅಂತ l&t company ಮತ್ತು ಪಾಲಿಕೆ ಅಧಿಕಾರಿಗಳು ಭರವಸೆ ಕೊಟ್ಟಿದ್ರು. ಆದ್ರೆ ಕೊಟ್ಟ ಮಾತನ್ನ ತಪ್ಪಿದ್ದಾರೆ l&t company ಅಧಿಕಾರಿಗಳು ಹಾಗೂ ಪಾಲಿಕೆಯ ಅಧಿಕಾರಿಗಳು. ಹೀಗಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರೋದಕ್ಕೆ ಅಂತ ಗಾಯಾಳು ಕುಟುಂಬ ಮುಂದಾಗ್ತಾ ಇರೋದು. ಅರಳಿಕಟ್ಟೆ ಓಣಿಯಲ್ಲಿ ನಡೆದಿದ್ದಂತ ಅವಘಡ ಇದು. ಪೈಪ್ಲೈನ್ ಕಾಮಗಾರಿಯ ಸಂದರ್ಭದಲ್ಲಿ ಮಣ್ಣು ಕುಸಿದು ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ರೆ ಚೇತನ್ ಜಾಧವ್ ಅನ್ನುವಂತ ವ್ಯಕ್ತಿ ಮೃತಪಟ್ಟಿರೋದು, ಮತ್ತೋರ್ವ ವ್ಯಕ್ತಿ ಗಾಯಗೊಂಡಿದ್ರು.
ಅವರು ನಾವು ಸಾಯಿ ಮಟ್ಟ ಅವ್ರು ಆರಾಮಾಗೋ ಮಟ್ಟ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, 30,000 ರೂಪಾಯಿ ಕೊಡ್ತೇನೆ ಅಂದಿದ್ರಿ. ಮತ್ತು ವಾರ ಪೇಮೆಂಟ್ನು ಕೊಡ್ತೇನೆ ಅಂದಿದ್ರಿ. ಅದಕ್ಕೆ ನಾವು ಸುಮ್ಗಾದ್ವಿ. ನಾವು ಏನು ನಮ್ಗೆ ತಿಳಿಲಿಲ್ಲ ರೀ. ಅವಾಗ ನಮ್ಗೆ ಬಿದ್ದಾಗ 3 ದಿನ ಮಟ್ಟನ ಅರಿವು ಇದ್ದಿಲ್ಲ ರೀ ನನ್ನ ಗಂಡಗೆ. ಮತ್ತು ಆ ಪಡ್ಡಿದ್ರದಾಗ ನಾ ಏನಿದ್ದ ಮಾಡಲಿಲ್ಲ ರೀ ನಾನು. ಈಗ ನೋಡಿದ್ರೆ ಕೈ ಎತ್ತಾಕ ಕುಂತ ಬಿಟ್ಟಾರ್ರಿ ಅವರು. ತೋರ್ಸ ಈ ದವಾಖಾನೆ ಅಷ್ಟು ನೋಡ್ಕೊಂತೀನಿ, 15,000 ಕೊಡ್ತೀನಿ, 10,000 ರೂಪಾಯಿ ಕೊಡ್ತೀನಿ ಅಂತ ಇದನ್ನ ಕುಂತಾರ ಸರ್.
ಏನ್ ಹೇಳ್ತಾರೆ ಈಗ?
ನಾವು ನಮ್ದು ಸರ್ ಸಾಲ 8 ಲಕ್ಷ ರೂಪಾಯಿ ಇದ್ರ ಸಾಲ ಮನೆ ಸಾಲದಾರ ಮೊನ್ನೆ ಕಿಲಿಯಾಕ ಹೋಗ್ತಾರೆ ಸರ್ ಬಂದು ಬಂದು.
ದುಡ್ಕೊಂಡ್ ತಿನ್ನೋರು ಇವ್ರು.
ಹ್ಞೂ, ದುಡ್ಕೊಂಡ್ ತಿನ್ನೋರು ಸರ್. ನಮ್ದು ನಾನು 15,000 ರೂಪಾಯಿ ಕೆಲ್ಸಕ್ಕೆ ಹೋಗಿದ್ರಿ ಅಡಿಗೆ ಮಾಡಕ್ಕೆ, ಅದು ಕೆಲಸ ಹೋತ್ರಿ ಸರ್ ನಮ್ದು. ನಮ್ಮ ಮನೆಯವ್ರಲಿಂತ ನಮ್ಗೆ ನಡಿಬೇಕಿತ್ರಿ ಸರ್. ಯಾರು ಮನೆ ನಡ್ರಕ್ ಒಬ್ರು ಇದ್ರಿ ನಮ್ಮ ಮನೆಯವ್ರು ಸರ್. ನಮ್ಮ ಹಂಗೆ ವಕೀಲರು ಅದಾರ ನಮ್ಮ ಬಾವಾರ್ರಿ. ಅದ ಸಮಸ್ಯೆಗೆ ರೀ ನಮ್ಗೆ ಇದನ್ನ ಆಗೈತ್ರಿ. ನಮಗೆ ಪರಿಹಾರ ಬೇಕು ಸರ್.
ಈಗ ಒಟ್ಟ ಏನು ಸುಮ್ಮನೆ ಅದಾರ, ಒಟ್ಟ ಕೊಡವಲ್ರಿ ಈಗ.
ಮೊದಲೇ ಕೊಡ್ತಾನೆ ಕೊಡ್ತಾನೆ ಅಂತ ಈಗ ಕೊಡವಲ್ರಿ ಸರ್. ಈಗ ಮತ್ತು ಮುಂದೆ ನೋಡ್ತಾನೆ ನೋಡ್ತಾನೆ ಮಾತಾಡ್ತೀನಿ ಅನ್ನಕುಂತಾರ್ರಿ ಸರ್ ಅವ್ರು.
ಈಗ ಎಲ್ಲೆಲ್ಲಿ ಕರ್ಕೊಂಡು ಅವ್ರನ್ನ?
ಮೊದಲೇ ಕೆಮ್ಸಾಗ 4-5 ದಿನ ಇದ್ರಿ ಸರ್. ಮತ್ತೆ ಚಿಟುಗುಬಿ ದವಾಖಾನಿಗೆ ಬಂದ್ರಿ ಸರ್. ಮತ್ತೆ ಚಿಟುಗುಬಿ ದವಾಖಾನಿಗೆ ಬಂದ್ರಿ ಸರ್. ಅಲ್ಲಿ ಒಂದು 50 ರೂಪಾಯಿ ಗುಳಿಗೆ ದವಾಖಾನ್ಯಾಗ ಒಂದು 10 ರೂಪಾಯ್ದು ಗುಳ್ಗೆ ಅಷ್ಟ ಬರೋದು ಕೊಟ್ಟು ಮತ್ತೆ.
ಜೂನ್ 2ನೇ ತಾರೀಕಿಗೆ l&t ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಮೌಲಾಲಿ ಅನ್ನೋರು ಮತ್ತು ಜಾಧವ್ ಅನ್ನೋರು ಆ ಘಟನೆ ಒಳಗೆ ತೀರ್ಕೊಂತಾರೆ. ಮೌಲಾಲಿ ಅನ್ನೋರು ಬಲಗಡೆ ರೈಟ್ಸ್ ಎಲುಬು ಫ್ರ್ಯಾಕ್ಚರ್ ಆಗಿ KMCಗೆ ಅಡ್ಮಿಟ್ ಮಾಡ್ತಾರೆ. KMCಗೆ ಅಡ್ಮಿಟ್ ಮಾಡಿದಂಥ ಸಂದರ್ಭದೊಳಗೆ ಎಲ್ಲ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅವರಿಗೆ ಪರಿಹಾರನ ಕೊಡ್ತೀವಿ ಮತ್ತು ಎಲ್ಲ ಏನು ಸಂಪೂರ್ಣ ಚಿಕಿತ್ಸೆದು ವೆಚ್ಚ ಎಲ್ಲ ಭರಿಸ್ತೀವಿ, ಮಾಡ್ತೀವಿ, ಏನು ಎದುರಾಕ್ ಹೋಗ್ಬಿಡ್ರಿ ಆ ಕುಟುಂಬಕ್ಕೆ ಆತ್ಮಸ್ಥೈರ್ಯನ ತುಂಬ್ತಾರೆ. ತದನಂತರ 4ನೇ ತಾರೀಕಿಗೆ ಮುಂದೆ 4 ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡ್ತಾರೆ ಸರ್ ಅವರಿಗೆ. ಎಲ್ಲೇ KMCಯಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿಂದ ಹೊಳ್ಳಿ ಚಿಟಗುಬ್ಬಿ ದವಾಖಾನಿಗೆ 2 ಸಲ, ಒಂದು 20 ದಿವಸದೊಳಗೆ 2 ಸಲ ತೋರಿಸ್ತಾರೆ. ಐದೈದು ಗುಳಿಗೆ 50 ರೂಪಾಯಿ ಗುಳಿಗೆ ಹೊರಗೆ ಬಡ್ದು ಕೊಡ್ತಾರೆ ಆ ಡಾಕ್ಟರ್. ಮೂರನೇ ಸಲ ಚಿಕಿತ್ಸೆಗೆ ಬಂದಾಗ ಅಂದ್ರೆ 26ನೇ ತಾರೀಕಿಗೆ ಚಿಕಿತ್ಸೆಗೆ ಬಂದಾಗ, 26/7ಕ್ಕೆ ಚಿಕಿತ್ಸೆಗೆ ಬಂದಾಗ ಒಂದು ಎಕ್ಸ್ರೇ ಬರೆದು ಕೊಡ್ತಾರೆ. ಅಲ್ಲಿ ಕೋಪಟ್ಟಿ ದವಾಖಾನೆ ಕೇಲಿ ಆಸ್ಪತ್ರೆಗೆ ಬರೆದು ಕೊಡ್ತಾರೆ. ಅಲ್ಲಿ ಬೆಳಗಿಂದ 6 ಗಂಟೆ ಮಟನೂ ಕೂಡ ಕಾದ್ರೆ ಅಲ್ಲಿ ಡಾಕ್ಟರ್ ಇಲ್ಲದ ಒಂದು ಕಾರಣವಾಗಿ ಎಕ್ಸ್ರೇ ಆಗೋದಿಲ್ಲ. ಹಾಗಾಗಿ ಬೇರೆ ಕಡೆ ಚಿಕಿತ್ಸೆ ಮಾಡೋ ಎಕ್ಸ್ರೇ ತೆಗಿಸ್ಲಿಕ್ಕೆ ಅಲ್ಲೇ ಶ್ರೇಯಸ್ ಹಾಸ್ಪಿಟಲ್ ಕಡೆ ಹೋದಾಗ ಅವರು ಎಕ್ಸ್ರೇ ನಿಮ್ಗೆ ಹೊರಗೆ ಕೊಡಂಗಿಲ್ಲ, ನಾವು ಇಲ್ಲೇ ಚಿಕಿತ್ಸೆ ಕೊಡ್ತೇವೆ ಅಂತ ಹೇಳಿದಾಗ ಇವರು ಮತ್ತೆ ಬೇರೆ.